ಊರು ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವ ನಿಟ್ಟಿನಲ್ಲಿ ಕ್ರಿಕೆಟ್ ಪಂದ್ಯಾವಳಿ. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ತಾಲೂಕಿನ ರಾಮಾಪುರ ಗ್ರಾಮದಲ್ಲಿ ಆಯೋಜಿಸಿದ ಮೂರು ದಿನದ ಕ್ರಿಕೆಟ್ ಪಂದ್ಯಾವಳಿಗೆ ಶುಕ್ರವಾರ ಚಾಲನೆ ನೀಡಲಾಯಿತು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಹಳಿಯಾಳ ಪಾಟೀಲ್ ಪೆಟ್ರೋಲ್ ಬಂಕ್ನ ಮಾಲಕರಾದ ಶ್ರೀನಿವಾಸ್ ಪಾಟೀಲ್ ಇವರು ಉದ್ಘಾಟಿಸಿ ಪಂದ್ಯಾವಳಿಗೆ ಚಾಲನೆ ನೀಡಿದರು. ಈ ಪಂದ್ಯಾವಳಿಯ ಹಳಿಯಾಳ ತಾಲೂಕಿಗೆ ಸೀಮಿತವಾಗಿದ್ದು, ಈ ಪಂದ್ಯಾವಳಿಗೆ ಹತ್ತು ತಂಡಗಳು ನೋಂದಾಯಿಸಿಕೊಂಡಿದ್ದಾರೆ. ಚಿಕ್ಕ ಊರಿನಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಆಯೋಜಿಸಿದ್ದು ಉದ್ದೇಶ ಕ್ರಿಕೆಟ್ ಅಂದರೆ ಏನು, ಅದರ ಬಗ್ಗೆ ಜಾಗೃತಿ ಮೂಡಿಸುವ ಬಗ್ಗೆ ಹಳ್ಳಿಗಳಲ್ಲಿ ಇಂತಹ ಒಂದು ಕ್ರೀಡೆ ಆಯೋಜಿಸಿದ್ದು ಒಳ್ಳೆಯ ಸಂಗತಿ. ಇದೇ ರೀತಿ ಮುಂದಿನ ಪೀಳಿಗೆಗೆ ಮಾದರಿಯಾಗಬೇಕು ಎಂದು ಹಿರಿಯ ನಾಗರಿಕರು ಹರ್ಷ ವ್ಯಕ್ತಪಡಿಸಿದರು. ಪಂದ್ಯಾವಳಿಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದ ಕ್ರೀಡಾಪಟುಗಳಿಗೆ ಮೊದಲನೆಯ ಬಹುಮಾನ ಮೂವತ್ತು ಸಾವಿರ, ಎರಡನೇ ಬಹುಮಾನ ಇಪ್ಪತ್ತು ಸಾವಿರ, ಮೂರನೇ ಬಹುಮಾನ ಹತ್ತು ಸಾವಿರ ಈ ರೀತಿಯಾಗಿ ಆಕರ್ಷಕ ಬಹುಮಾನ ಕೂಡ ನೀಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
हँडबेल हँडबेल बी सोडतो रमते.
हँडबिल नाही, हँडबिल काढणार ते बॅनर एवढं ते तेच हँडबिल म्हणून सांग.
होय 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 ते बॅनरच नाही की ते सगळे बघ.
बहुत ही बढ़िया बॉलिंग विनायक बंगाली और उनके सामने बहुत ही बढ़िया बॉलिंग करता हुआ विनायक।
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.